ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ, ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸ್ವಾಗತ. ಇಂದಿನ ನಮ್ಮ ವಾಸ್ತು ವಿಶೇಷ ಏನಂದರೆ ಮಾಡು ಕಡುಮಾಡು. ಏನಿದು ಮಾಡು ಕಡುಮಾಡು? ಮಲೆನಾಡಿನ ಜನಕ್ಕೆ, ದಕ್ಷಿಣ ಕನ್ನಡದ ಜನರಿಗೆ, ಉತ್ತರ ಕನ್ನಡದ ಜನರಿಗೆ ಮತ್ತು ಹೆಂಚಿನ ಮನೆಯನ್ನು ಕಟ್ಟಿಕೊಳ್ಳುತ್ತಿರುವಂಥವರಿಗೆ ಇದರ ಬಗ್ಗೆ ಸ್ವಲ್ಪ ಸುಲಭವಾಗಿ ಅರ್ಥ ಆಗುತ್ತೆ. ಬೇರೆಯವರಿಗೆ ಅರ್ಥ ಆಗಲ್ಲ ಅಂತ ಅಲ್ಲ, ಆ ಪದ ಬಳಕೆಗಳು ಕಡಿಮೆ ಆಗೋದ್ರಿಂದ ಸ್ವಲ್ಪ ವ್ಯತ್ಯಾಸ ಅಂತ ಅನ್ನಿಸ್ಬೋದು. ಆ ಕಾರಣಕ್ಕೋಸ್ಕರ ಈ ವಿವರಣೆ ಕೊಟ್ಟಿದ್ದೇನೆ. ಏನಿದು ಮಾಡು ಕಡುಮಾಡು ಅಂದರೆ, ಸಾಮಾನ್ಯವಾಗಿ ಈ ವಾಸ್ತುವಿನಲ್ಲಿ ಏನಾಗುತ್ತಪ್ಪ ಅಂತಂದರೆ, ಇಳಿಜಾರು ಅಂತ ಬಂದಾಗ ಹೆಂಚಿಗೆ ಕೊಟ್ಟಿರೋಂಥ ಇಳಿಜಾರು ನೀವು ಪೂರ್ವ ಪಶ್ಚಿಮ ಎರಡಕ್ಕೂ ಕೊಟ್ಟಾಗ ಯಾವ ರೀತಿಯ ತೊಂದರೆಗಳು ಆಗಲ್ಲ. ಉತ್ತರ ದಕ್ಷಿಣ ಎರಡೂ ಕಡೆಗೂ ಸಹಿತ ಇಳಿಜಾರನ್ನು ಕೊಟ್ಟಾವಾಗ ಯಾವ ರೀತಿಯ ತೊಂದರೆಯೂ ಆಗುವುದಿಲ್ಲ. ಅಂದರೆ ಈಗ ಈ ಮನೆಗೆ ಈ ಭಾಗದಲ್ಲಿ ಈ ಭಾಗದಲ್ಲಿ ಎರಡು ಇಳಿಜಾರು ಕೊಟ್ಟಾವಾಗ, ಹೆಂಚನ್ನು ಹಾಕಿದವಾಗ ಇಲ್ಲಿ ಪೂರ್ವಕ್ಕೂ ಇಳಿಜಾರಾಯಿತು, ಈ ಕಡೆ ಪಶ್ಚಿಮಕ್ಕೂ ಇಳಿಜಾರಾಯಿತು. ಅದೇ ರೀತಿ ಉತ್ತರ ಮತ್ತು ದಕ್ಷಿಣಕ್ಕೂ ಸಹಿತ ಆದವಾಗ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ, ಅಲ್ಲಿ ಅಭಿವೃದ್ಧಿ ಆಗುತ್ತಲೇ ಇರುತ್ತೆ. ಆದರೆ ನಾವು ಈ ಮನೆ ಮುಗ್ದಾದ ಮೇಲೆ ಅನುಕೂಲಕ್ಕೋಸ್ಕರ ಒಂದು ಭಾಗವನ್ನು ಅಡಿಷ್ನಲ್ ಆಗಿ ತಗೊಳ್ತೀವಿ. ಮನೆ ಮುಂದ್ಗಡೆ ತಗೊಂಡಾಗ ಕಟಾಂಜನ ಅಂತ ತಗೊಳ್ತೀವಿ. ಆ ಕಟಾಂಜನಕ್ಕೆ ಈ ರೀತಿ ಕಡುಮಾಡನ್ನು ತಗೊಂಡು ಇಳಿಸ್ಕೊಳ್ತೀವಿ. ಮನೆ ಹಿಂದ್ಗಡೆ ಭಾಗಕ್ಕೆ ಅಂತ ತಗೊಂಡಾವಾಗ ಒನ್ಸ್ ಅಗೇನ್ ಇದೇ ರೀತಿ ಇಲ್ಲಿ ನಾವು ಬೆಳೆಸ್ಕೊಳ್ತೀವಿ. ಅಲ್ಲಿ ವಾಶ್ ಏರಿಯಾ, ಟಾಯ್ಲೆಟ್ಟು, ಬಾತ್ರೂಮು ಈ ರೀತಿ ಎಲ್ಲ ಮಾಡ್ಕೊಳ್ತೀವಿ. ಇದರಲ್ಲಿ ಕೆಲವೊಂದು ಒಳ್ಳೆಯದು, ಕೆಲವೊಂದು ತಪ್ಪು. ಪಶ್ಚಿಮಕ್ಕೆ ಮುಖವಾಗಿದ್ದಾವಾಗ, ನಿಮ್ಮ ಮನೆ ಪಶ್ಚಿಮಕ್ಕೆ ಮುಖವಾಗಿದ್ದಾವಾಗ ನೀವು ಪೂರ್ವ ಭಾಗದಲ್ಲಿ ಈ ರೀತಿ ಕಡುಮಾಡನ್ನು ತೆಗೆದುಕೊಳ್ಳುತ್ತಾ ಹೋದರೆ ಯಾವ ರೀತಿಯ ತೊಂದರೆಗಳು ಆಗೋದಿಲ್ಲ. ಯಾಕೆಂದರೆ ಪಶ್ಚಿಮ ಎತ್ತರವಾಗಿರುತ್ತೆ, ಪೂರ್ವ ಬರ್ತಾ ಬರ್ತಾ ತಗ್ಗಾಗ್ತಾ ಹೋಗುತ್ತೆ, ಅದರಿಂದ ಯಾವ ರೀತಿಯ ತೊಂದರೆಗಳು ಇಲ್ಲ. ಆದರೆ ಅದೇ ಕೆಲವೊಂದು ಕಡೆಗಳಲ್ಲಿ ಪೂರ್ವಕ್ಕೆ ಮುಖ ಮಾಡಿ ಮನೆ ಕಟ್ಕೊಂಡಿರ್ತಾರೆ, ಪಶ್ಚಿಮಕ್ಕೆ ಇದನ್ನು ತಗೊಳ್ತಾ ಹೋಗ್ತಾರೆ ಕಡುಮಾಡನ್ನು.
ಇಲ್ಲಿ ಈ ಕಡುಮಾಡನ್ನು ತೆಗೆದುಕೊಳ್ಬೇಕಾದ್ರೆ ಇಳಿಜಾರು ಅನ್ನೋದು ತುಂಬ ಮುಖ್ಯ ಆಗಿರುತ್ತೆ. ಪೂರ್ವದಲ್ಲಿ ಹೆಚ್ಚು ಇಳಿಜಾರಿತ್ತಪ್ಪ ಅಂದರೆ ಆದಾಯ ಹೆಚ್ಚಾಗ್ತಾ ಹೋಗುತ್ತೆ. ಪಶ್ಚಿಮದಲ್ಲಿ ಇಳಿಜಾರು ಹೆಚ್ಚಿತ್ತಪ್ಪ ಅಂತಂದರೆ ಖರ್ಚು ಹೆಚ್ಚಾಗ್ತಾ ಹೋಗುತ್ತೆ. ನೀವು ಪೂರ್ವಕ್ಕೆ ಬಾಗಿಲಿದ್ದಾವಾಗ ಮನೆಯ ಹಿಂಭಾಗಕ್ಕೆ ಕಡುಮಾಡನ್ನು ಹೆಚ್ಚು ತಗೊಳ್ತಾ ಹೋದ್ರಿ ಅಂದರೆ ಅಂತಹ ಮನೆಗಳಲ್ಲಿ ಖರ್ಚು ಹೆಚ್ಚಾಗಿರುತ್ತೆ, ಆದಾಯ ಕಡಿಮೆ ಆಗ್ತಾ ಹೋಗುತ್ತೆ. ಅದೇ ಪಶ್ಚಿಮಕ್ಕೆ ಮುಂಬಾಗಲಿದ್ದಂಥ ಜಾಗೆಯಲ್ಲಿ ಅಥವಾ ದಕ್ಷಿಣಕ್ಕೆ ಮುಂಬಾಗಲಿದ್ದಂಥ ಜಾಗೆಯಲ್ಲಿ ನೀವು ಉತ್ತರ ಭಾಗದಲ್ಲಿ ಕಡುಮಾಡನ್ನು ತಗೊಳ್ತಾ ಹೋದವಾಗ ಆದಾಯ ಜಾಸ್ತಿ ಆಗ್ತಾ ಹೋಗುತ್ತೆ. ಅದ್ರ ಒಳಗಡೆ ಮತ್ತೇನಾದ್ರು ವ್ಯತ್ಯಾಸಗಳನ್ನು ಮಾಡಿಕೊಂಡಾವಾಗ ಕಷ್ಟಗಳು ಬರುತ್ತೆ, ಇಲ್ಲ ಅಂತ ಹೇಳಲ್ಲ. ಆದರೂ ಸಹಿತ ತಾವು ಯಾವುದನ್ನಾರೂ ಬದಲಾವಣೆ ಮಾಡಿಕೊಳ್ಬೇಕು ಅಂದವಾಗ, ಯಾವುದನ್ನಾರು ಹೆಚ್ಚಿಸ್ಕೊಳ್ಬೇಕು ಅಂದವಾಗ ವಾಸ್ತು ತಜ್ಞರನ್ನು ಸಂಪರ್ಕಿಸಬೇಕು. ನೀವೇ ತೀರ್ಮಾನವನ್ನು ತೆಗೆದುಕೊಳ್ಳಕ್ಕೆ ಹೋಗಬೇಡಿ. ನೀವು ಪೂರ್ವಕ್ಕೆ ಬಾಗಿಲಿದ್ದಾವಾಗ ಹಿಂದ್ಗಡೆ ಭಾಗಕ್ಕೆ ಕಡುಮಾಡನ್ನು ತಗೊಳ್ತಾ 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 ನೀವು ಹೋದ್ರಿ ಅಂತಂದರೆ ಪೂರ್ವ ಎತ್ತರ ಆಗತ್ತೆ, ಮೊದಲನೇ ಕಾನ್ಸೆಪ್ಟು. ಅದರಿಂದ ಆರೋಗ್ಯದ ಸಮಸ್ಯೆ, ಹಣಕಾಸಿನ ಸಮಸ್ಯೆ ಇದೆಲ್ಲ ಬರ್ತಾ ಹೋಗುತ್ತೆ. ಈಗ ಇಲ್ಲಿ ಪಶ್ಚಿಮಕ್ಕೆ ಬಾಗಿಲಿದ್ದಾವಾಗ ನೀವು ಈ ಭಾಗವನ್ನು ಇದೇ ರೀತಿ ನೀವು ಎಕ್ಸ್ಟ್ರಾ ಮಾಡ್ತಾ ಹೋದರೆ ಸೊ ನಿಮಗೆ ಅಲ್ಲೇನಾಗತ್ತೆ, ಪಶ್ಚಿಮ ಭಾಗ ಹೈಟ್ ಆಗಿರುತ್ತೆ, ಪೂರ್ವ ಭಾಗ ಡೌನ್ ಆಗಿರುತ್ತೆ, ನಿಮಗೆ ಅದು ಅನುಕೂಲತೆಯನ್ನೇ ಮಾಡಿಕೊಡುತ್ತೆ. ಒಂದು ವೇಳೆ ಪೂರ್ವಕ್ಕೆ ರಸ್ತೆ ಇದ್ದಾವಾಗ ನೀವು ಮನೆಯನ್ನು ಪಶ್ಚಿಮ ಭಾಗದಲ್ಲಿ ಹಿಂದ್ಗಡೆ ಭಾಗವನ್ನು ಈ ರೀತಿ ನೀವು ಮಾಡ್ಕೊಳ್ತಾ ಹೋದ್ರಿ ಅಂದರೆ ಸೊ ಆವಾಗ ಏನಾಗ್ತಾ ಹೋಗುತ್ತೆ, ನಿಮಗೆ ಪೂರ್ವ ಎತ್ತರ ಆಗಿರುತ್ತೆ, ಪಶ್ಚಿಮ ತಗ್ಗಾಗಿರುತ್ತೆ. ಅದರಿಂದ ಅನಾರೋಗ್ಯದ ಸಮಸ್ಯೆಗಳು, ಖರ್ಚು ಹೆಚ್ಚಾಗುವಂಥದ್ದು, ಆಪರೇಷನ್ ಆಗುವಂಥ ಅವಕಾಶಗಳು, ಕ್ರಮೇಣವಾಗಿ ಆದಾಯ ಕಡಿಮೆ ಆಗುವಂಥ ಸಂದರ್ಭಗಳು, ಸಂಬಂಧಗಳನ್ನು ಹಾಳು ಮಾಡಿಕೊಳ್ಳುವಂಥದ್ದು, ಇದೆಲ್ಲದೂ ಸಹಿತ ಪ್ರಾರಂಭ ಆಗುತ್ತೆ. ಹಾಗಾಗಿ ಮಾಡಿಗೂ ಕಡುಮಾಡಿಗೂ ಮಧ್ಯೆ ಇರುವಂಥ ಒಂದು ಸಣ್ಣ ಕೂದಲೆಳೆಯಷ್ಟು ಅಂತರ ಇದೆ. ಆ ಅಂತರದ ಅರ್ಥವನ್ನು ಮಾಡಿಕೊಳ್ಬೇಕು. ಪಶ್ಚಿಮ ಮತ್ತು ದಕ್ಷಿಣದ ರಸ್ತೆ ಇದ್ದಂಥ ಮನೆಗಳಲ್ಲಿ ಉತ್ತರ ಅಥವಾ ಪೂರ್ವಕ್ಕೆ ಕಡುಮಾಡನ್ನು ಹೆಚ್ಚು ತಗೊಂಡರೂ ಸಹಿತ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಉತ್ತರ ಮತ್ತು ಪೂರ್ವದ ರಸ್ತೆ ಇದ್ದಾವಾಗ ನೀವು ದಕ್ಷಿಣ ಭಾಗಕ್ಕಾಗಲಿ ಪಶ್ಚಿಮ ಭಾಗಕ್ಕಾಗಲಿ ಹೆಚ್ಚು ಕಡುಮಾಡನ್ನು ತಗೊಳ್ತಾ ನೀವು ಹೋದ್ರಿ ಅಂತಂದರೆ ಖಂಡಿತವಾಗಿಯೂ ಅಲ್ಲಿ ಆರೋಗ್ಯದ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಸಂಬಂಧಗಳ ಸಮಸ್ಯೆ ಎಲ್ಲದೂ ಸಹಿತ ಕೊಟ್ಟೇ ಕೊಡುತ್ತದೆ. ಅದನ್ನು ಎದುರಿಸಲೇಬೇಕಾಗುತ್ತೆ. ಇನ್ನು ಒಂದು ವಿಷಯ ಹೇಳಬೇಕಪ್ಪ ಅಂತಂದರೆ, ಹೆಂಚಿನ ಮನೆಯಲ್ಲಿ ಆಗುವಂತಹ ಪರಿಣಾಮ RCC ಮನೆಯಲ್ಲಿ ಆಗುವಂಥ ಪರಿಣಾಮ ತುಂಬ ವ್ಯತ್ಯಾಸ ಇರುತ್ತೆ. RCC ಮನೆಗಳಲ್ಲಿ ಯಾವುದಾದ್ರು ಒಂದು ಪರಿಣಾಮ 3 ವರ್ಷದ ಒಳಗಡೆಯಾಗಿ ಕೊಡುತ್ತೆ ಅಂತನ್ನೋದೇ ಆದರೆ, ಹೆಂಚಿನ ಮನೆಯಲ್ಲಿ ಅದೇ ಪರಿಣಾಮವನ್ನು ಕೊಡೋದಕ್ಕೆ 30 ವರ್ಷ ಟೈಮ್ ತಗೊಳುತ್ತೆ. ಯಾಕೆ ಹೀಗೆ ಅಂತ ವಿಚಾರ ಮಾಡಿದರೆ, RCC ಮನೆಗಳಲ್ಲಿ ಡೈರೆಕ್ಟ್ ಸನ್ಲೈಟ್ ಬರೋದಿಲ್ಲ. RCCನ ಹಾಕಿರ್ತೀವಿ, ನೇರವಾಗಿ ಮೇಲ್ಗಡೆಯಿಂದ ಸನ್ಲೈಟ್ ಬರೋದಿಲ್ಲ. ವಿಂಡೋ ಮುಖಾಂತರನೇ ಒಳಗಡೆ ಬರಬೇಕು ಅಥವಾ ಡೋರ್ ಮುಖಾಂತರನೇ ಒಳಗಡೆ ಬರಬೇಕು. ಆದರೆ ಹೆಂಚಿನ ಮನೆಗಳಲ್ಲಿ ಹೆಂಚಿನ ಸಂದಿನಿಂದನೂ ಸಹಿತ ಸೂರ್ಯನ ಬಿಸಿಲು ಒಳಗಡೆ ಬರುತ್ತೆ, ನೇರವಾದ ಬಿಸಿಲಲ್ಲಿರುತ್ತೆ. ಆ ಕಾರಣಕ್ಕಾಗಿ ಒಳಗಡೆ ಉತ್ಪತ್ತಿಯಾಗುತ್ತಿರುವಂತಹ ಧನಾತ್ಮಕ ಮ್ಯಾಗ್ನೆಟಿಕ್ ಪವರು ಹೆಚ್ಚು ಉತ್ಪತ್ತಿಯಾಗೋದ್ರಿಂದ ಸಮಸ್ಯೆಗಳನ್ನು ಅದು ಕಡಿಮೆ ಮಾಡುತ್ತೆ. ಹೀಗಾಗಿ ಮುಂಚಿನ ದಿನಗಳಲ್ಲಿ ಈ RCC ಬಿಲ್ಡಿಂಗ್ಗಳು ಪ್ರಾರಂಭ ಆಗೋಕ್ಕಿಂತಲೂ ಮುಂಚಿನ ದಿನಗಳಲ್ಲಿ ತಾವು ನೋಡಿದವಾಗ ಯಾವುದೇ ಪರಿಣಾಮ ಆಗೋದಕ್ಕೆ, ಅಭಿವೃದ್ಧಿ ಆಗೋದಕ್ಕೂ ಸಮಯ ತಗೊಳ್ಳುತ್ತೆ, ಹಾಗೆ ತೊಂದರೆ ಕೊಡುವುದಕ್ಕೂ ಸಮಯ ತಗೊಳ್ಳುತ್ತೆ. RCC ಮನೆ ಆ ರೀತಿ ಅಲ್ಲ, ಎಲ್ಲದೂ ಇಮ್ಮಿಡಿಯೇಟ್ ಇನ್ಸ್ಟಂಟ್ ರಿಸಲ್ಟ್ಗಳನ್ನು ಅದು ಕೊಡ್ತಾ ಇರುತ್ತೆ. ಇನ್ನು ಈ ಕಡುಮಾಡಿನ ರೀತಿಯಲ್ಲಿ ವಿಚಾರ ಮಾಡಿದವಾಗ ಕೆಲವರು ತೊಟ್ಟಿ ಮನೆ ಟೈಪ್ ಮಾಡಿಕೊಂಡು ಸುತ್ತ ಈ ರೀತಿ ಕಡುಮಾಡನ್ನು ತಗೊಂಡಿರ್ತಾರೆ. ತೊಟ್ಟಿ ಮನೆ ಮಾಡಬೇಕು ಅಂತಂದವಾಗ ಹೆಚ್ಚಿನ ಪಕ್ಷ ಚಚ್ಚೌಕವಾಗಿ ಮಾಡುವಂಥ ಅವಕಾಶಗಳು ಜಾಸ್ತಿ ಇರುತ್ತೆ. ಅದೇ ರೀತಿ ಅದನ್ನು ಬೆಳವಣಿಗೆ ಮಾಡ್ಕೊಳ್ತಾರೆ. ಅದು ಅಷ್ಟು ಪ್ರತಿಫಲವನ್ನು ಕೊಡೋದಿಲ್ಲ ಅಂತ ನೋಡೋದಕ್ಕೆ ತುಂಬ ಚೆಂದ ಕಾಣುತ್ತೆ ಮನೆ. ಆದರೆ ಮನೆ ಚಚ್ಚೌಕವಾಗಿದ್ದಾವಾಗ ಅಲ್ಲಿ ಆದಾಯನೂ ಅಷ್ಟೇ ಇರುತ್ತೆ, ಖರ್ಚು ಅಷ್ಟೇ ಇರುತ್ತೆ, ಉಳಿತಾಯ ಅನ್ನೋದಿರಲ್ಲ. ಹಾಗಾಗಿ ಇದೆಲ್ಲ ವಿಷಯಗಳನ್ನು ತಾವು ಗಮನಿಸಿ ಚರ್ಚಿಸಿ ಮನೆ ನಿರ್ಮಾಣ ಮಾಡೋದಕ್ಕೆ ತೀರ್ಮಾನ ತೆಗೆದುಕೊಳ್ಳಿ. ನಮಸ್ಕಾರ.